ಇವತ್ತು ಮನೆ ಬಳಕೆ ವಸ್ತುಗಳಾದಂತಹ ಟಿವಿ, ಫ್ರಿಡ್ಜ್ನಿಂದ ಹಿಡಿದು ಕಾರ್ ತಗೊಳ್ಳೋದಕ್ಕೆ ಹಾಗೆ ಮನೆ ಖರೀದಿ ಮಾಡೋದಕ್ಕೆ ಎಲ್ಲ ಹಂತಗಳಲ್ಲಿ ಕೂಡ ನಿಮಗೆ ಸುಲಭವಾಗಿ ಸಾಲ ಸಿಗುತ್ತೆ. ಈ ಸಾಲವನ್ನ ಇ ಎಂ ಐ ಅಂತ ಮಾಸಿಕ ಕಂತುಗಳ ಮೂಲಕ ಹಲವಾರು ವರ್ಷಗಳವರೆಗೆ ನಿಮಗೆ ಮರುಪಾವತಿ ಮಾಡೋಕ್ಕೆ ಅವಕಾಶವನ್ನು ಕೊಡ್ತಾರೆ. ಈ ಬ್ಯಾಂಕ್ಗಳಾಗಿರ್ಬೋದು, ನಾನ್ ಬ್ಯಾಂಕಿಂಗ್ ಸಂಸ್ಥೆಗಳಾಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಮೂಲಕ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಾಲವನ್ನ ಪಡ್ಕೊಂಡೇ ಇರ್ತಾರೆ. ಸೊ ಹಾಗಿದ್ರೆ ಈ ಸಾಲವನ್ನ ಪಡೆದಂತಹ ವ್ಯಕ್ತಿ ಅಕಾಲಿಕ ಮರಣಕ್ಕೆ ಒಳಗಾದಾಗ ಈ ಸಾಲವನ್ನ ಮತ್ತೆ ಮರುಪಾವತಿ ಮಾಡಬೇಕಾ, ಅಥವಾ ಈ ಸಾಲ ಮನ್ನಾ ಆಗತ್ತಾ, ಅಥವಾ ಸಾಲವನ್ನ ಮರುಪಾವತಿ ಮಾಡೋದಾದ್ರೆ ಯಾರು ಮಾಡಬೇಕು? ಸೊ ಈ ಸಾಲ ಮರುಪಾವತಿಗೆ ಸಂಬಂಧಪಟ್ಟಂತೆ ಎಲ್ಲರೂ ತಿಳಿಯಬೇಕಾದಂತಹ ಪ್ರಮುಖ ಮಾಹಿತಿ ಈ ಒಂದು ವಿಡಿಯೋದಲ್ಲಿ.
ಸಾಲಗಾರ ಸತ್ತರೆ ಸಾಲ ಮನ್ನಾ ಆಗುತ್ತಾ?
ಮೊದಲೇ ಹೇಳಿದಾಗೆ ಇವತ್ತು ಪ್ರತಿಯೊಂದು ವಸ್ತುಗಳ ಖರೀದಿಗೆ, ಅಂದ್ರೆ ಮನೆ ಬಳಕೆ ವಸ್ತುಗಳಿಂದ ಹಿಡಿದು ಕಾರು ಹಾಗೆ ಮನೆ, ಹೀಗೆ ಬೃಹತ್ ಮೊತ್ತದ ವ್ಯವಹಾರಗಳವರೆಗೆ ನಿಮಗೆ ಸುಲಭವಾಗಿ ಸಾಲವನ್ನು ಕೊಡ್ತಾರೆ. ಈ ಬ್ಯಾಂಕ್ಗಳಲ್ಲಿ ಸಾಲ ಪಡೆಯೋದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುತ್ತೆ, ಅಂದ್ರೆ ನಿಮಗೆ ಅಗತ್ಯ ದಾಖಲೆಗಳನ್ನ ಒದಗಿಸ್ಬೇಕು. ಆದರೆ ನಿಮಗೆ ಕ್ರೆಡಿಟ್ ಕಾರ್ಡ್ ಮೂಲಕ ಅಥವಾ ಆ್ಯಪ್ಗಳ ಮೂಲಕ ಅಥವಾ ನಾನ್ ಬ್ಯಾಂಕಿಂಗ್ ಹಣಕಾಸು ಸಂಸ್ಥೆಗಳ ಮೂಲಕ ನಿಮಗೆ ತಕ್ಷಣದಲ್ಲೇ ಸಾಲ ಸಿಗುತ್ತೆ. ಈ ಸಾಲವನ್ನ ಅಂದ್ರೆ ಈ ಪರ್ಸನಲ್ ಲೋನು ಸಣ್ಣ ಮೊತ್ತದ ಸಾಲದಿಂದ ಹಿಡಿದು ಹೋಮ್ ಲೋನ್ ನಂತಹ ಬೃಹತ್ ಮಟ್ಟದ ಸಾಲವನ್ನ ಪಡೆದಾಗ ನೀವು ಅದನ್ನ ಇ ಎಂ ಐನಂತೆ, ಅಂದ್ರೆ ಪ್ರತಿ ತಿಂಗಳು ಮಾಸಿಕ ಕಂತುಗಳಲ್ಲಿ ಅದನ್ನ ಮರುಪಾವತಿ ಮಾಡೋದಕ್ಕೂ ನಿಮ್ಗೆ ಅವಕಾಶ ಇರುತ್ತೆ. ಒಂದು ವೇಳೆ ನೀವು ದೀರ್ಘಾವಧಿಯಲ್ಲಿ ಬೃಹತ್ ಮೊತ್ತದ ಸಾಲವನ್ನ ಪಡೆದಾಗ ಅಕಾಲಿಕ ಮರಣಕ್ಕೆ ಒಳಗಾದಾಗ, ಸಾಲವನ್ನ ಪಡೆದಂತಹ ವ್ಯಕ್ತಿ ಮಧ್ಯದಲ್ಲೇ ಸತ್ತೋದಾಗ ಆ ಒಂದು ಸಾಲವನ್ನ ತೀರಿಸ್ಬೇಕಾ ಅಥವಾ ಮನ್ನಾ ಆಗತ್ತಾ, ಅಥವಾ ಆ ಸಾಲವನ್ನ ಮರುಪಾವತಿ ಮಾಡೋದಾದ್ರೆ ಯಾರು ತೀರಿಸ್ಬೇಕು? ಸೊ ಈ ಎಲ್ಲ ವಿಷಯಗಳ ಬಗ್ಗೆ ತಿಳಿಯೋಣ.
ಗೃಹ ಸಾಲದ ಮರುಪಾವತಿ ನಿಯಮ ಏನಿದೆ?
ಮೊದಲಿಗೆ ಹೋಮ್ ಲೋನ್. ಯಾಕೆಂದ್ರೆ ಹೋಮ್ ಲೋನು ಇವತ್ತು ರಿಯಲ್ ಎಸ್ಟೇಟ್ ಗಗನ ಮುಟ್ಟಿದೆ. ಮನೆ ಖರೀದಿ ಮಾಡೋದು ಅಥವಾ ಸೈಟ್ ಖರೀದಿ ಮಾಡೋದು ಅಂದ್ರೆ ಸುಲಭದ ಮಾತಾಗಿಲ್ಲ, ಅದಕ್ಕೆ ಲಕ್ಷಾಂತರ ರೂಪಾಯಿ ಹಣ ಬೇಕಾಗಿರುತ್ತೆ. ಹೀಗಾಗಿ ಯಾರೇ ಮನೆ ಮನೆ ಖರೀದಿ ಮಾಡುವಾಗ ಸಾಲವನ್ನ ಪಡೆದೇ ಪಡೀತಾರೆ. ಅದು ಲಕ್ಷಗಳಲ್ಲಿ ಇರುತ್ತೆ, ಅಂದ್ರೆ ಹದ್ ಹತ್ತರಿಂದ ಹದಿನೈದು ವರ್ಷ, ಇಪ್ಪತ್ತು ವರ್ಷ ಹೀಗೆ ಸಾಲದ ಅವಧಿ ಇರುತ್ತೆ. ಸೊ ಈ ಒಂದು ಅವಧಿನಲ್ಲಿ ಸಾಲವನ್ನ ಪೂರ್ಣವಾಗಿ ಮರು ಮರುಪಾವತಿ ಮಾಡದೆ ಮಾಡೋಕ್ಕೂ ಮೊದಲೇ ಸಾಲಗಾರ ಏನಾದ್ರು ಸತ್ತೋದಾಗ ಏನ ಏನ್ ಮಾಡುತ್ತೆ ಬ್ಯಾಂಕು, ಹೇಗೆ ವಸೂಲಿ ಮಾಡುತ್ತೆ ಅಂತ ನೋಡೋದಾದ್ರೆ, ಆ ಸಾಲದ ಆ ಮನೆ ಯಾರು ಖರೀದಿ ಮಾಡಿರ್ತಾರಲ್ಲ ಅವರ ವಾರಸುದಾರರು ಯಾರಿರ್ತಾರೆ ಅವರು ಆ ಮನೆಯ ಸಾಲವನ್ನ ಮರುಪಾವತಿ ಮಾಡಬೇಕಾಗಿರುತ್ತೆ. ಯಾಕೆ ಅಂದ್ರೆ ನೀವು ಸಾಲವನ್ನ ಪಡಿಬೇಕಾಗ್ಲೇ ಆ ಅದಕ್ಕೆ ಬೇಕಾದಂಥ ದಾಖಲೆಗಳನ್ನ ನೀವು ಅಡ ಇಟ್ಟಿರ್ತೀರ. ಆ ಮನೆಯ ದಾಖಲೆ ಪತ್ರಗಳನ್ನ ನೀವು ಅಡ ಇಟ್ಟಿರೋ ಕಾರಣ ಬ್ಯಾಂಕ್ ಏನ್ ಮಾಡುತ್ತೆ, ಆ ಸಾಲವನ್ನ ಮಾರಾಟ ಮಾಡಿ ಆದ್ರೂ ನಮ್ಗೆ ಸಾಲವನ್ನ ತೀರಿಸಿ ಅಂತ ಕೇಳ್ಕೊಳ್ಳುತ್ತೆ. ಸೊ ಒಂದು ವೇಳೆ ನೀವೇನಾದ್ರೂ ಸಾಲವನ್ನ ಮರುಪಾವತಿ ಮಾಡದಿದ್ರೆ ಆ ಬ್ಯಾಂಕಿಗೆ ಖುದ್ದಾಗಿ ಬಂದು ನಿಮ್ಮ ಮನೆಯನ್ನ ಫ್ರೀಸ್ ಮಾಡಿ ಅದನ್ನ ಹರಾಜಿಗಿಟ್ಟು ತಮ್ಮ ಸಾಲವನ್ನ ಮರುಪಾವತಿ ಮಾಡ್ಕೊಳ್ಳುತ್ತೆ. ಆದರೆ ಈ ಒಂದು ಸಾಲದ ಹೊರೆಯಿಂದ ತಪ್ಪಿಸ್ಕೊಳ್ಳೋದಕ್ಕೂ ಒಂದು ದಾರಿ ಇದೆ. ನೀವು ಸಾಲವನ್ನು ಪಡೆಯುವಾಗ ಏನಾದರೂ ಲೋನ್ ಇನ್ಶೂರೆನ್ಸನ್ನು ಮಾಡಿಸಿದ್ರೆ ನಿಮ್ಮ ಕುಟುಂಬ ಸೇಫ್ ಆಗಿರುತ್ತೆ. ಯಾಕೆಂದ್ರೆ ಆ ಬ್ಯಾಂಕ್ಗಳು ಆ ವಿಮೆಯನ್ನ, ಇನ್ಶೂರೆನ್ಸನ್ನು ಕ್ಲೈಮ್ ಮಾಡ್ಕೊಳ್ಳೋ ಮೂಲಕ ತಮ್ಮ ಸಾಲವನ್ನು ಮರುಪಾವತಿ ಮಾಡ್ಕೊಳ್ಳುತ್ತೆ. ಇದರಿಂದ ನಿಮ್ಮ ಕುಟುಂಬ ಸೇಫ್. ನಿಮ್ಮ ಕುಟುಂಬದವರಾಗಲಿ ನಿಮ್ಮ ವಾರಸುದಾರರಾಗಲಿ ಉಳಿದ ಸಾಲದ ಮೊತ್ತವನ್ನು ಮರುಪಾವತಿ ಪಾಡ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ.
ಪರ್ಸನಲ್ ಲೋನ್ ಮರುಪಾವತಿ ನಿಯಮಗಳೇನು?
ಇನ್ನು ವೈಯಕ್ತಿಕ ಸಾಲ, ಪರ್ಸನಲ್ ಲೋನ್ ಅಂತ ಹೇಳ್ತೀವಲ್ಲ, ಸೊ ಈ ಪರ್ಸನಲ್ ಲೋನ್ ಅಂದ್ರೆ ನೀವು ಯಾವುದೋ ಒಂದು ಬ್ಯಾಂಕಲ್ಲಿ ಒಂದು ಲಕ್ಷ ಅಥವಾ ಎರಡು ಲಕ್ಷ ಪರ್ಸನಲ್ ಲೋನ್ ಅನ್ನ ತಗೊಂಡಿರ್ತೀರಾ ಅಂತ ಅನ್ಕೊಳ್ಳಿ. ಅದನ್ನ ಪಾವತಿ ಮಾಡೋದಕ್ಕೂ ಮೊದಲೇ ಆ ವ್ಯಕ್ತಿ ಏನಾದರೂ ತೀರ್ಕೊಂಡ ಅಂತ ಆದ್ರೆ ಆ ವ್ಯಕ್ತಿ ಜೊತೆಗೆ ಆ ಸಾಲವೂ ಕೂಡ ಮಣ್ಣಾಯ್ತು ಅಂತಾನೆ ಅರ್ಥ. ಯಾಕೆಂದ್ರೆ ಅವರ ಸಂಬಂಧಿಕರಾಗ್ಲಿ ವಾರಸುದಾರಾಗ್ಲಿ ಯಾರು ಕೂಡ ಆ ಪರ್ಸನಲ್ ಲೋನ್ ಅನ್ನ ಕಟ್ಟಬೇಕು ಅನ್ನೋ ಯಾವುದೇ ನಿಯಮ ಇಲ್ಲ. ನೀವು ಕ್ರೆಡಿಟ್ ಕಾರ್ಡ್ ಮೂಲಕ ಪಡೆದಂತಹ ಸಾಲ ಕೂಡ, ನೀವು ಕ್ರೆಡಿಟ್ ಕಾರ್ಡ್ ಬಳಸಿ ಪಡ್ಕೊಂಡಿರ್ತೀರ, ಆ ಸಾಲಕ್ಕೂ ಕೂಡ ಪರ್ಸನಲ್ ಲೋನ್ ಅಂತಾನೆ ಪರಿಗಣಿಸಲಾಗುತ್ತೆ. ಸೊ ಈ ಕ್ರೆಡಿಟ್ ಕಾರ್ಡ್ ಮೂಲಕ ಪಡೆದಂಥದ್ದು ನೀವು ಪರ್ಸನಲ್ ಲೋನ್ಗಳು, ಅದನ್ನ ವ್ಯಕ್ತಿ ಸತ್ತಾಗ ಅದನ್ನ ಯಾರು ಕೂಡ ಪಾವತಿಸಬೇಕಾಗಿಲ್ಲ. ಅದನ್ನ ಏನ್ ಮಾಡ್ತವೆ ಬ್ಯಾಂಕ್ಗಳೇ ಪಾವತಿ ಮಾಡ್ಕೋತವೆ. ಅದನ್ನ ಬ್ಯಾಂಕ್ಗಳು N P A, non profitable asset ಅಂತ ಘೋಷಣೆ ಮಾಡೋ ಮೂಲಕ ಆ ಒಂದು ಸಾಲವನ್ನ ಕ್ಲಿಯರ್ ಮಾಡ್ಕೊಳ್ತವೆ ಬ್ಯಾಂಕ್ಗಳು.
ಕಾರ್ ಲೋನ್ ಮರುಪಾವತಿ ನಿಯಮಗಳೇನು?
ಇನ್ನು ಕಾರ್ ಲೋನ್, ಕಾರ್ ಲೋನ್ ಕೂಡ ಐದರಿಂದ ಹತ್ತು ವರ್ಷಗಳ ಕಾಲ ನೀವು ಲೋನನ್ನು ಮಾಡಿಸಿರ್ತೀರಾ. ಈ ಮಧ್ಯದಲ್ಲಿ ಸಾಲಗಾರ ಏನಾದ್ರು ತೀರ್ಕೊಂಡಾಗ ಆ ಬ್ಯಾಂಕ್ ನೀವೇನ್ ಮಾಡಿರ್ತೀರ, ಸಾಲವನ್ನು ಪಡೆಯುವಾಗ ಕಾರನ್ನ ಅಡಮಾನ ಇಟ್ಟು ಸಾಲವನ್ನ ಪಡೆದಿರ್ತೀರಾ. ಆಗ ಏನ್ ಮಾಡ್ತವೆ ಬ್ಯಾಂಕ್ಗಳು, ನಿಮ್ಮ ಆ ಕಾರನ್ನ ಯಾರು ಆ ಕಾರನ್ನ ಬಳಸ್ತಿರ್ತಾರೆ ಆ ಕಾರನ್ನ ಮಾಲೀಕರು ಬಳಸ್ತಾ ಇರುವಂತವ್ರಿಗೆ ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ಕೇಳ್ಕೊತವೆ. ಒಂದು ವೇಳೆ ಆ ಕುಟುಂಬದವರು ಸಾಲವನ್ನು ಮರುಪಾವತಿ ಮಾಡೋಕೆ ಆಗದಿದ್ರೆ ಆ ಕಾರನ್ನ ಏನ್ ಮಾಡ್ತವೆ, ಮಾರಾಟ ಮಾಡಿ ತಮ್ಮ ಸಾಲವನ್ನ ತೀರಿಸ್ಕೊಳ್ತವೆ.
ವಾರಸುದಾರರಿಗೆ ಸಾಲದ ಹೊಣೆ ತಪ್ಪಿಸುವುದು ಹೇಗೆ?
ಯಾವುದೇ ವ್ಯಕ್ತಿ ತ ಸಾಲವನ್ನ ಪಡೆದಾಗ ಆ ಸಾಲದ ಹೊರೆ ತಮ್ಮ ಕುಟುಂಬದವರಿಗೆ ಬೀಳದಂತೆ ನೋಡ್ಕೊಳ್ಳೋದು ಹೇಗೆ ಅಂತ ಹೇಳೋದಾದ್ರೆ, ನೀವು ಯಾವುದೇ ಈಗ ಹೋಮ್ ಲೋನನ್ನು ಮಾಡಿಸುವ ಮಾಡಿಸುವಾಗ ಆ ಲೋನ್ಗೆ ವಿಮೆಯನ್ನ ಮಾಡಿಸಿದಾಗ, ಅಂದ್ರೆ ಇನ್ಶೂರೆನ್ಸನ್ನ, ಲೋನ್ ಇನ್ಶೂರೆನ್ಸ್ ಅಂತಾನೆ ಇರುತ್ತೆ. ಹೇಗೆ ಲೈಫ್ ಇನ್ಶೂರೆನ್ಸ್ ಇರುತ್ತೋ ಲೋನ್ ಇನ್ಶೂರೆನ್ಸ್ ಕೂಡ ಇರುತ್ತೆ. ಆ ಲೋನ್ ಇನ್ಶೂರೆನ್ಸ್ನ ಮಾಡಿಸಿದಾಗ ಆ ವ್ಯಕ್ತಿ ಏನಾದರೂ ಅಕಾಲಿಕ ಮರಣಕ್ಕೆ ತುತ್ತಾದಾಗ ಆ ಸಾಲದ ಹೊರೆ ತಮ್ಮ ಕುಟುಂಬದವರಿಗೆ ಬೀಳೋದಿಲ್ಲ. ಅಂದ್ರೆ ಅವರ ಕುಟುಂಬದವರಾಗ್ಲಿ ವಾರಸುದಾರಾಗ್ಲಿ ಆ ಸಾಲವನ್ನ ತೀರಿಸಬೇಕು ಅನ್ನೋದೇನಿರೋದಿಲ್ಲ. ಹೀಗೆ ಸಾಲವನ್ನ ಪಡೆಯುವಾಗ ವಿಮೆ ಮಾಡಿಸ್ ಮಾಡಿಸೋದನ್ನ ಮರಿಬೇಡಿ. ಈ ಮೂಲಕ ನಿಮ್ಮ ಕುಟುಂಬದವರನ್ನ ಸೇಫ್ ಆಗಿಡಿ.